ಕರ್ನಾಟಕ ಜನರ ಧ್ವನಿ ನ್ಯೂಸ್ಗೆ ಸ್ವಾಗತ. ಕಲಬುರಗಿ ಜಿಲ್ಲೆ ಜೇವರ್ಗಿ ಪಟ್ಟಣದ ವಾರ್ಡ್ ನಂಬರ್ 1ರ ಧರ್ಮಸಿಂಗ್ ಬಡಾವಣೆಯಲ್ಲಿ ವಾಸಿಸುವ ಜನರ ಜೀವನ ತುಂಬಾನೇ ಅಸ್ತವ್ಯಸ್ತವಾಗಿದೆ. ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ, ಸಾರ್ವಜನಿಕ ಶೌಚಾಲಯಗಳೂ ಇಲ್ಲ. ಇನ್ನು ಹಳ್ಳದ ನೀರು ಮನೆಯೊಳಗೆ ನುಗ್ಗುತ್ತಿದೆ. ಕುಡಿಯಲು ಇರುವಂಥ ನೀರಿನ ಬಾವಿ ಅದು ಕೂಡ ಮಳೆ ಬಂದಾಗ ಮುಚ್ಚಿ ಹೋಗ್ತದೆ. ಇದರಿಂದ ಸಾರ್ವಜನಿಕರಿಗೆ ತುಂಬಾನೇ ಅನಾನುಕೂಲವಾಗಿದೆ. ಇನ್ನು ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಹಲವು ಬಾರಿ ಮೇಲಧಿಕಾರಿಗಳಿಗೆ ಮನವಿ ಕೊಟ್ಟರೂ ಯಾವುದೇ ಕೆಲಸಗಳೂ ಮಾಡದೇ ಇರೋದ್ರಿಂದ ಜಿಲ್ಲಾಧಿಕಾರಿಗಳಿಗೆ ಇಲ್ಲಿನ ಸ್ಥಳೀಯರು ಮನವಿ ಸಲ್ಲಿಸಿದ್ದಾರೆ. ಇನ್ನು ಇಲ್ಲಿನ ಜನರ ಸಮಸ್ಯೆಗಳಿಗೆ ಮನವಿ ಸಲ್ಲಿಸಿದ್ರೂ ಸ್ಪಂದಿಸುತ್ತಿಲ್ಲ. ಇಲ್ಲಿನ ಸಮಸ್ಯೆ ಬಗೆಹರಿಸದಿದ್ದರೆ ಉಗ್ರವಾದ ಹೋರಾಟ ಮಾಡುತ್ತೇವೆ ಎಂದು ರವಿಕುಮಾರ್ ಎಂ ಬೀರನಹಳ್ಳಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ತಾಲೂಕಾ ಸಂಚಾಲಕರು ಎಚ್ಚರಿಕೆ ಕೊಟ್ಟಿದ್ದಾರೆ. ವರದಿ ಅಫ್ಸಾನ್ ಶೇಖ್.
ಕ್ಯಾರೆ ಅಂತಿರೋದು ಅವ್ರದ್ದು ಮನವಿ ಪತ್ರಗಳಿಗೆ ಯಾರು ನೋಡ್ತಿಲ್ಲ ಅನ್ನೋದಕ್ಕೆ DC ಕೂಡ ಮನವಿ ಮಾಡಿದ್ದೀನಿ, ಅವರು ಕೂಡ ನೋಡ್ತಿಲ್ಲ. ಇದು ಆದಮೇಲೆ ನೆಕ್ಸ್ಟ್ ಉಳಿದಿರೋದು ಒಂದೇ ಒಂದು ಲೋಕಾಯುಕ್ತರಿಗೆ ನಾವು ಏನೊಂದು ಲೆಟರ್ ಕೊಡಬೇಕಾಗಿರೋದು ನಾವು ಕೊಡ್ತೀವಿ, ಹಾಗೂ ಮುಂಬರೋ ದಿನಗಳಲ್ಲಿ DC ಆಫೀಸ್ಗೆ ಮುತ್ತಿಗೆ ಹಾಕ್ತೀವಿ ಅನ್ನೋದೊಂದು ಮಾತು ಹೇಳ್ತಿದ್ದೀವಿ. ಬರ್ರಿ, ಬೇಕಾದರೆ ಇಲ್ಲಿರ್ತಕ್ಕಂಥ ಹೆಣ್ಮಕ್ಳಿಗೆ ಕೇಳೋಣ ಇಲ್ಲಿದ ಪರಿಸ್ಥಿತಿ ಏನಿದೆ, ಯಾವ ಥರ ಇದೆ. ಯಾರಾದರೂ ಹುಷಾರು ತಪ್ಪಿದ್ರೆ ಮತ್ತು ಏನಾದರೂ ಎಮರ್ಜೆನ್ಸಿ ಹೋಗ್ಬೇಕಾದ್ರೆ, ಇವಾಗ ಕಾಮಗಾರಿಕೆಗಾಗಲಿ ಕೆಲ್ಸಕ್ಕೆ ಆಗಲಿ ಹೋಗ್ಬೇಕಾದ್ರೆ ಈ ಥರ ಧಾರಾಕಾರ ಮಳೆಗೋಸ್ಕರ ಕೆಲ್ಸಕ್ಕೆ ಹೋಗ್ದೇನೆ ಸುಮಾರು 15 ದಿನಗಳಿಂದನೂ ಮನೆಯಲ್ಲೇ ಕುಂತಿದ್ದಾರೆ. ಇಲ್ಲಿರ್ತಕ್ಕಂಥವ್ರು ಎಲ್ಲರೂ ಬಡ ಜನಗಳೇ. ಇವ್ರ ಪರಿಸ್ಥಿತಿ ಏನಿದೆ, ಹೇಗೆ ನಡೀತಿದೆ ಜೀವನ ಅನ್ನೋದನ್ನ ಕೇಳೋಣ ಬಾ.
ಭಾಳ ಹೈರಾಣ ಅದ ರೀ. ನಮ್ಗೇನ್ರಿ ಅನುಕೂಲ ಮಾಡಿಕೊಡ್ರಿ, ನಿಮ್ಮ ಕೈ ಮುಗಿದು ಕೇಳ್ಕೊತಿ.
ಹ್ಯಾಂಗೆ ಮಾಡಬೇಕು ಹುಡುಗರು ಬಡ್ಗ ಈಗ ಎಲ್ಲ ವಯಸ್ಸಾಗ್ಯದ ನಮ್ಮದು. ಈಗ ಹುಡುಗರಿಗೆ ಏನದ ಜುಲಾಬ್ ಆಲಕತ್ತಾವ, ದವಾಖಾನಿಗೆ ಹೋಗ್ಲಕ್ಕ ನಮ್ಗೆ ಅನುಕೂಲ ಇಲ್ಲ, ಹ್ಯಾಂಗೆ ಮಾಡಬೇಕು?
ಇರೋ ಪ್ರಕಾರ ಇಲ್ಲಿ ಈ ನೀರು ಕುಡಿದ ತಕ್ಷಣ ಮಕ್ಳು ಚಿಕ್ಕ ಚಿಕ್ಕ ಮಕ್ಕಳು ಈ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಇದಾರೆ. ಈ ನೀರು ಕುಡಿದ ತಕ್ಷಣನೇನು ಆರೋಗ್ಯ ಹದಗೆಡ್ತಿರೋ ಕಾರಣಕ್ಕೆ ನಾವು ಮಕ್ಕಳನ್ನ ಯಾವ ಥರ ಆಸ್ಪತ್ರೆಗೆ ತಗೊಂಡು ಹೋಗ್ಬೇಕು? ಒಂದು ಗಾಡಿ ಬರಲ್ಲ, ಒಂದು ಆಟೋ ಬರಲ್ಲ, ಒಂದು ಆಂಬುಲೆನ್ಸ್ ಕೂಡ ಫೋನ್ ಮಾಡಿದ್ರೆ ಯಾರೂ ಬರಲ್ಲ. ಈ ಥರ ಪರಿಸ್ಥಿತಿಯಲ್ಲಿ ನಾವು ಹೆಂಗೆ ಬದುಕೋದು ಅಂತ ಕೇಳ್ತಿದ್ದಾರೆ.
ರೋಡ್ ಇಲ್ಲ, ನೀರಿನ ತಕ್ಲೀಫ್ ಅದ. ಏನ ನೀರ್ ಬಿದ್ದ ಮಕ್ಕಳಿಗೆ ಮರಗಳಿಗೆ ಬಿದ್ರು ಆಟೋ ಇಲ್ಲ, ಗೋಡ ಇಲ್ಲ, ಗಾಡಿ ಇಲ್ಲ. ಇಲ್ಲಿ ಈಗ ಬಂದು ನೋಡ್ಕೊಂಡು ಹೋರಿ ಒಂದ್ ಸಾರಿ. ಬಡ್ರದಂತ ಏನ್ ನಮ್ಮದ ಏಟಿಲ್ಲ ತಕ್ಲೀಫ್, ಮಕ್ಳ ತಕ್ಲೀಫ್ ಅದ, ನಮ್ಮ ತಕ್ಲೀಫ್ ಅದ. ಏ ಸಾರಿ ಬಂದ್ರು ಏನು ಕಿವಿಗೆ ಹಾಕೋಲಾಗ್ಯಾರ ಅವರು. ಸುಮ್ಮನೆ ಹೇಳೋದಾಗ ಹೋದಂಗೆ ಅದು ಇವ್ರು. ತೆಗಿ, ಏನು ಹೇಳೋದ್ರ ಇದು.
ಬಾಯಿ ನೋಡ್ರಿ ಎಷ್ಟು ಗಲೀಜ್ ಗಲೀಜ್ ಗಲೀಜ್.
ಏ ಪಾನಿ ಮಟ್ಟಾರಿ ಮೇ ಜನ.
ಪುಣ್ಯ ಆಗ್ತದ್ರಿ. ಬಾವಿ ನಳ ಪಿಳ ಮಾಡ್ಕೊಟ್ರಂದ್ರ ನೀರಿಂದ ಅನುಕೂಲ ಆಗ್ತದ.
ಪಾನಿ ಮೇಲೆ ಪಾನಿ ಮೇಕ್.
ಪುಣ್ಯ ಬರ್ತದ ನೋಡ್ರಿ. ಸ್ವಲ್ಪ ಬಾವಿ ನೋಡ್ರಿ ಪೈಲ್ ನಮ್ಗೆ ನೀರಿಂದ ರೀ. ಹುಡುಗರು ಅವ, ನೀರ್ ತರ್ಲಿಕ್ಕ ತಕ್ಲೀಫ್ ಅಲ್ಲತ್ತದ. ಒಂದು ಗುಮ್ಮಿ ಇಲ್ಲ, ಒಂದ್ ಏನೂ ಇಲ್ಲ. ನಾವ್ ಏನ್ ನೀರ್ ಕುಡಿಬೇಕು ಅನ್ನೋದು ಗೊತ್ತಾಗ್ಲಾರ್ದಂಗ ಆಗ್ಬಿಟ್ಟದ.
ರೇ ಹ್ಯಾಕ್ ನಿಕಲ್.
ನಾವ್ ಎಲ್ಲಿಂದ ನೀರ್ ಕುಡಿಬೇಕು? ಸ್ವಲ್ಪ ನೋಡಿ. ಈಗ ಎರಡ್ ಮೂರ್ ಸಲ ಆಯ್ತ್ರಿ, ಐದ್ ಆರ್ ಎಂಟು ಸಲ ಆಯ್ತು ನಾವ್ ಹೇಳಕ.
ರುಕೋ ಏಕ್ ಮಿನಿಟ್. ನೋಡ್ರಿ, ಒಬ್ರು ಹೆಣ್ಮಕ್ಳು ನೀರು ತಗೊಂಡ್ ಹೋಗ್ತಿದ್ದಾರೆ. ಇಷ್ಟು ಕೊಳತ್ ನೀರು ಯಾವ ತರ ಕುಡಿಬೇಕು ಅದಕ್ಕೆ? ಇಷ್ಟೊಂದು ಕೊಳತು ನೀರು, ಅದು ಮೋರಿ ನೀರು ಕೂಡ ಕುಡಿಯಲ್ಲ ಯಾರು. ಆ ತರ ಪರಿಸ್ಥಿತಿ. ಇಲ್ಲಿರೋ ಜನಗಳು ಯಾವ ತರ ಬದುಕಬೇಕು ಅನ್ನೋದು ಮೇಲಧಿಕಾರಿಗಳೇ ತಿಳ್ಕೋಬೇಕು. ನೀವು ಒಬ್ರು ಮನುಷ್ಯರು, ಮೇಲಧಿಕಾರಿಗಳೇ, ನೀವು ಒಬ್ರು ಮನುಷ್ಯರು. ನಿಮ್ಗೆ ಎಷ್ಟ್ ಸಲ ಮನವಿ ಪತ್ರಗಳು ಕೊಟ್ಟಿದೀವಿ ಹೇಳಿ, ಎಷ್ಟ್ ಸಲ ಬಂದಿದ್ದೀರಾ ಹೇಳಿ? ಬರೀ ಇನ್ಕ್ವೈರಿಗೋಸ್ಕರ ಬರ್ತೀರಾ, ಯಾವ ಕೆಲಸಗಳು ಮಾಡ್ತಿದ್ದೀರಾ ನೀವು? ನಿಮ್ಗೆ ಮನುಷ್ಯತ್ವ ಅನ್ನೋದಿದ್ರೆ ನೀವು ಇಲ್ಲಿರ್ತಕ್ಕಂಥ ಜನಗಳಿಗೆ ನ್ಯಾಯ ಕೊಡಿಸ್ಬೇಕು. ಮೂಲಭೂತ ಸೌಕರ್ಯಗಳು ಏನಿದಾವಲ್ಲ ಅದೆಲ್ಲ ಒದಗಿಸ್ಕೊಡ್ಬೇಕು. ನಮ್ಮ MLA ಸಾಹೇಬ್ರಿಗೆ ಕೂಡ ನಾನು ಮನವಿ ಕೊಟ್ಟಿದ್ದೀನಿ. ನಮ್ಮ MLA ಸಾಹೇಬ್ರು ಕೂಡ ಮನವಿ ಇದು ಇಲ್ಲಿರ್ತಕ್ಕಂಥ ತೊಂದರೆಗಳನ್ನೆಲ್ಲ ಅವರು ಗಮನ ಹರಿಸ್ಬೇಕು. ಇಲ್ಲಿರೋ ಜನಗಳಿಗೆ ನಾವು ಅವ್ರಿಗೆ ಒಂದು ಏನೋ ಒಂದು ದಾರಿ ಮಾಡಿಕೊಡ್ಬೇಕು ಅಂತ ನಾವು ಇಲ್ಲಿರೋ ಜನಗಳೆಲ್ಲರೂ ಬೇಡ್ಕೊಳ್ತಿದೀವಿ. ದಯವಿಟ್ಟು MLA ಸಾಹೇಬ್ರೆ ಹಾಗೂ ಇಲ್ಲಿರ್ತಕ್ಕಂಥ ಮೆಂಬರ್ ಒಬ್ರು ಇದ್ದಾರೆ, ದೇವೇಂದ್ರ ಸುಬೇದಾರ್ ಅಂತ, ಅವ್ರ ಆಟಕ್ಕುಂಟು ಊಟಕ್ಕೆ ಲೆಕ್ಕ ಇಲ್ಲ ಅಂತ ಈ ತರ ಎಲ್ಲ ಇದ್ದಾರೆ. ಅವ್ರಿಗೆ ಹೇಳಿದ್ರೆ ಏನು ನಿಮ್ಮ ಏರಿಯಾ ಒಂದೇ ಅದೇ, ನನಗ ಬೇರೆ ಏನಿಲ್ಲ ಅಂತ. ಇಲ್ಲಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳನ್ನು ಕೆಳಗಿನ ಏರಿಯಾದವ್ರಿಗೆ ಕೊಟ್ಟು ಮತ್ತು ಅಲ್ಲಿ ಏನಿದೆ ಏನಿಲ್ಲ ಅಂತ ಅವ್ರಿಗೆ ಗೊತ್ತು. ಒಂದಿನನೂ ಪುರಸಭೆಯಲ್ಲಿ ಕಾಣಿಸೋದಿಲ್ಲ. ಏನಾದ್ರೂ ಕೇಳಿದ್ರೆ ನಮಗೆ ಅವಾಚ್ಯ ಶಬ್ದಗಳಿಂದ ನಮಗೆ ಮಾತನಾಡ್ತಾರೆ. ನಿಮ್ಗೆ ಬರ್ತಾರೆ, ನಿಮ್ಮ ಏರಿಯಾದಾಗ ಒಂದು ಲೈಟ್ ಅದಪ್ಪ ಹಾಕಿಸ್ತೀನಿ ಅಂತಾರೆ, ಆಯ್ತು. ಅಲ್ಲಿಂದ ಯಾವತ್ತೂ ಇನ್ನೂವರೆಗೂ ಬಂದಿಲ್ಲ.
ಆ ಮೋಟ್ರ್ ಮಾಡ್ತಾನ 3 ವರ್ಷ ಮಾಡೋರು ಆಗೋದಿಲ್ಲ, ಬಡೋದಿಲ್ಲ. ಅದು ನೀರು ಬರ್ಲಾಗ್ಯಾವ ಅಲ್ಲಿ ಮೋಟ್ರ್.
ಎಷ್ಟೋ ಒಂದ್ಸಲ ಬರೀ ಸುಳ್ಳು ಆಶ್ವಾಸನೆಗಳನ್ನೇ ಕೇಳ್ಕೊಂಡು ಬಂದಿದ್ದೀವಿ.
ಅಲ್ಲಿ ಗುಮ್ಮಿ ಕುಂದ್ರಸ್ತೀನಿ, ಇಲ್ಲಿ ಗುಮ್ಮಿ ಕುಂದ್ರಸ್ತೀನಿ ಅಂತಾರೆ. ಆ ಗುಮ್ಮಿ ಕುಂದ್ರಸಲ್ಲ, ನೀರು ಕುಂದ್ರಸಲ್ಲ. ಬರ್ತಾರ, ನೋಡ್ತಾರ, ಹೋಗ್ತಾರ. ಇನ್ನೊಂದನ್ನೇನದ ಸುಮ್ ಬಂದಿದ್ದಾರೆ, ಮೋಟ್ರ್ ಕುಂದ್ರಸ್ತಾರ, ನೀರು ಬಡ್ರ ಜನ ಅಲ್ಲಿ ಮಳಗದ ತೋತಾರ. ಯಾವ ಮೆಂಬರ್ಗಳು ಬರ್ತಾರೆ, ಯಾವ ಮೆಂಬರ್ ಬರಲ್ಲ. ರೊಕ್ಕ ತಿಂತಾರೆ, ನೋಡ್ತಾರೆ, ಅಲ್ಲಿ ಮಾಡೀನ್ರಿ ಇಲ್ಲಿ ಮಾಡೀನ್ರಿ ಅಂತ ಸುಳ್ಳು ಹೇಳ್ತಾರ. ಇಲ್ಲಿ ನಮ್ಮ ಜನಕ್ಕೆ ನೀರಿಗೆ ಹೈರಾಣ ಅದ. ರೋಡ್ ತೋರಿಸ್ತೀವಿ, ರೋಡನ್ನು ತೋರ್ಸಂದ್ರು ಅಲ್ಲಿ ತನ ಹಾಕ್ತಿವಿ ವಿಡಿಯೋ. ಅದನ್ನು ಓಟಿಗೆ ಬರ್ಲಿ, ಓಟಿಗೆ ಬಂದಾಗ ಸುಳ್ಳೆ ಬಾರಿ ತೊಗೊಂಡ್ರಿ, ಬಾರಿ ತೊಗೊಂಡ್ ನಿಂತ್ರ ನಡೀತದ. ಇವತ್ತ ನಾಳೆಗೆ ನೋಡಕತ್ತಿ ಓಟ್ ತಿನ್ಲಾಕ್ ಬರಾಕ. ಇಲ್ಲಿ ನಮ್ಮದು ಎಟ್ಟ ಹೈರಾಣ ಆಡದ. ರೋಡಿಗೆ ಹೋಗಿ ಸಂತಿ ತರ್ಲಾಕ ಒಂದ್ ಇದಿರ್ಲಾಗ ಹಳ್ಳ ಬಂದದ, ಇದು ಬಂದದ. ಆ.
ಬಸ್.